ಈ ಹಸಿರು ಸಿರಿಯಲಿ ಮನಸ್ಸು ಮೆರೆಯಲಿ.
ಇಲ್ಲಿ ಮಾತ್ರ ನೀವು ಕೂತಾಗಲ್ಲ ಪ್ರಾಣಿಗಳ ಸೌಂಡ್ ಎಲ್ಲ ಕೇಳುತ್ತೆ. ನಿನ್ನೆ ರಾತ್ರಿ ನಾನು ಇಲ್ಲಿ ಕೂತಾಗ ಚಿರತೆ ಕೂಗ್ತಾ ಇತ್ತು. ಇದು ಇಲ್ಲಿಂದ ಒಂದು 30 ಕಿಲೋಮೀಟರ್ ದೂರವರೆಗೂ ಏನೂ ಊರಿಲ್ಲ, ಪೇಟೆ ಇಲ್ಲ, ಏನೂ ಇಲ್ಲ.
ಇದೊಂದೇ ಮನೆ.
ಇದು ಒಂದೇ ಮನೆ, ಪೂರ್ತಿ ಕಾಡು.
ಓ ಮೈ ಗಾಡ್.
ಇಲ್ಲೆಲ್ಲ ಜಿಂಕೆಗಳೆಲ್ಲ ಓಡಾಡ್ತಾ ಇರ್ತವೆ ತೋಟದ ಕೆಳಗಡೆ.
ವಾವ್, ಚಿಂದಿಯಾಗಿದೆ ಸ್ನೇಹಿತರೆ ಇದು.
ಬೆಳಗಾಯ್ತಾ, ರಾತ್ರಿ ಆಯ್ತಾ, ಏನಾಯ್ತು, ಏನೇನು ಗೊತ್ತಾಗ.
ಭೂತಾಯಮ್ಮನ ಕೈಗೂ ಸಮ್ಮನ, ಇದೇ ಮೊದಲು ಬರೀ ತೊದಲು.
ಈಗ ಯಾವ ಕಡೆ ಹೊರಟಿವಿ ಸರ್ ನಾವು?
ಈಗ ನಾವು ಹಕ್ಕಿ ಮನೆ ಅಂತ ನಂದು ಹೋಮ್ ಸ್ಟೇ ಇದೆ.
ಹಾಂ.
ಅಂದ್ರೆ ನಂದಂದ್ರೆ ನನ್ನ ಕುಟುಂಬದ ನಡೆಸ್ತಾ ಇರೋರು ನಾವು.
ಹ್ಞೂ
ಹತ್ತತ್ರ ಒಂದು 40 ವರ್ಷ ಹಳೆ ಮನೆ ಅದು.
ಹ್ಞೂ ಹ್ಞೂ
ಅದನ್ನ ನಾನು ಈಗೊಂದು 12 ವರ್ಷದಿಂದ ತಗೊಂಡೆ, 8 ವರ್ಷದಿಂದ ಸ್ಟಾರ್ಟ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ಈಗ ಅಲ್ಲಿಗೆ ನಾವು ಹೋಗ್ತಾ ಇರುವಂಥದ್ದು.
ಓ ನೈಸ್. ಬೆಟ್ಟ ಹತ್ತಾ ಇದೀವಿ ನಾವು.
ಬೆಟ್ಟ ಹತ್ತಾ ಇದ್ದು ಇಲ್ಲಿ ಸರ್. ನೀವು ಜೋಯ್ಡಾಕ್ ಬಂದ್ರೆ ಎಲ್ಲಾದ್ರೂ ಬೆಟ್ಟನೇ, ಬರೀ ಕಾಡೇ ನಮ್ಮ ಹತ್ರ ಇರೋದು.
ಓಕೆ.
ನನಗೆ ತುಂಬಾ ಗೆಸ್ಟ್ಗಳು ಫೋನ್ ಮಾಡಿ ಕೇಳ್ತಾರೆ, ಏನಿದೆ ನೋಡೋಕೆ ಅಂತ.
ಹಾಂ ಹಾಂ.
ಏನೂ ಇಲ್ಲ, ಕಾಡಿದೆ.
ಕಾಡಿದೆ, ಏನೂ ಇಲ್ಲ, ಕಾಡಿದೆ.
ಎಸ್ ಆದ್ರೆ ಕಾಡು ಸರ್ ಇಂಡಿಯಾದಲ್ಲಿ ನಂಬರ್ 1 ಪ್ಲೇಸಲ್ಲಿ ಇದೆ ಇಲ್ಲಿ ಕಾಡು.
ಹೌದಾ?
ಹೌದೌದು, ತುಂಬಾ ದಟ್ಟವಾದ ಕಾಡಿದು ಜೋಯಿಡಾ.
ಜೋಯಿಡಾ.
ಇನ್ನೂ ಡಿಸ್ಟರ್ಬೇ ಆಗಿಲ್ಲ.
ಹ್ಞೂ
ಬಹುಶಃ ಕರ್ನಾಟಕದ ಒಂದು 90% ಜನರಿಗೆ ಈ ಜೋಯ್ಡಾನ ಹೆಸರು ಕೂಡ ಗೊತ್ತಿಲ್ಲ.
ಹ್ಞೂ ಹ್ಞೂ
ಬೆಳಗೆರೆ ಜೋಯಿಡಾ ಅಂತ ಬರೆದ ಮೇಲೆ ತುಂಬಾ ಜನರಿಗೆ ಗೊತ್ತಾಗಿರೋದು ಅದು.
ಹ್ಞೂ ಹ್ಞೂ. ಅಣಶಿ ಬರುತ್ತಲ್ಲ ಅದು, Anshi tiger reserve.
Anshi Forest tiger reserve ಬರುವಂಥದ್ದು.
ಹ್ಞೂ
ಈಗ ನಿಮ್ಗೆ ಇಲ್ಲಿ ಒಂದು ಪಕ್ಕದಲ್ಲಿ ಒಂದು ಮರ ಇದೆ, ಏನು ಮರ ಅಂತ ನೀವು ಕಂಡುಹಿಡಿಬೇಕು, ಮತ್ತೆ ಅದರ ಆಯುಷ್ಯವನ್ನು ನೀವು ಗೆಸ್ ಮಾಡಬೇಕು.
ಹಾಂ. ಬನ್ನಿ ನೋಡುವ, ಅಂಕಲ್ ಕೇಳೋಣ.
ಸರ್ ನೋಡಿ, ಇದು ಯಾವ ಮರ ಅಂತ ಹೇಳ್ಬೋದಾ ನೀವು?
ಇದಾ ಮಾವಿನ ಮರ?
ಹಾ ನೋಡಿ ಅಲ್ವಾ?
ಮಾವಿನ ಮರ
ಎಸ್,
ಸರ್, ಇಷ್ಟು ದೊಡ್ಡ ಮಾವಿನ ಮರ ನಾವು ನೋಡಿಲ್ವ ಸರ್ ಲೈಫಲ್ಲಿ?
ನೀವಂತಲ್ಲ ಸರ್, ಒಂದು 200-250 ವರ್ಷ ಹಳೆ ಮಾವಿನ ಮರ ಇದು.
ಸುಮ್ಮನೆ.
ಅಷ್ಟು ಹಳೆ ಮಾವಿನ ಮರ.
ಹ್ಞೂ.
ಆ ಅಪ್ಪೆ ಮಿಡಿ ಬರುತ್ತಲ್ಲ, ಉಪ್ಪಿನಕಾಯಿ ಬರುತ್ತೆ, ಅಪ್ಪೆ ಮಿಡಿ ತುಂಬ ಚೆನ್ನಾಗಿ ಬರುತ್ತೆ ಇದಕ್ಕೆ.
ಅಪ್ಪೆ ಬಿಡಿ. ಹಾಂ. ಸೊ ಅಪ್ಪೆ ಬಿಡಿ, ಚಿಕ್ಕ ಮಾವಿನಕಾಯಿ.
ಎಸ್, ಉದ್ದುದ್ದ ಸಣ್ಣ ಸಣ್ಣದು ಒಳ್ಳೆ ಉಪ್ಪಿನಕಾಯಿ ಮಾಡುವಂಥದ್ದು.
ಹಾಂ ಹಾಂ ಹಾಂ. ಹ್ಞೂ. ಓಕೆ
ಬನ್ನಿ, ಈಗ ನಿಮ್ಗೆ ಹಕ್ಕಿ ಮನೆಯನ್ನ ತೋರಿಸ್ತಾ ಹೋಗ್ತಾ ಇದ್ದೀನಿ.
ಓಕೆ, ಮಾತಾಡ್ಬಿಡ್ತೀನಿ.
ಪೂರ್ತಿ ಕಾಡು, ಕಾಡಿನ ಮಧ್ಯೆ ಒಂದು ಮನೆ, 5 ಎಕರೆ ಜಾಗ ಇದೆ ಇದು.
ಹಾಂ, ಸುತ್ತ 5 ಎಕರೆ ಜಾಗ.
ಅಡಿಕೆ ತೋಟ, ತೆಂಗು ಎಲ್ಲ ಇರುವಂಥದ್ದು.
ಹ್ಞೂ
ಅದ್ರ ಮಧ್ಯೆ ಈ ಮಲೆನಾಡಿನ ಶೈಲಿಲಿ ಇರುತ್ತಲ್ಲ ಆ ಥರ ತುಂಬಾ ಜನ ಬಂದವರು ಕುವೆಂಪು ಮನೆ ತರ ಕಾಣಿಸುತ್ತೆ ಅಂತಾನು ಹೇಳೋದವ್ರಿದ್ದಾರೆ, ಕುಪ್ಪಳಿ ಮನೆ ತರ.
ಹ್ಞೂ ಹ್ಞೂ ಹ್ಞೂ. ಹೌದು, ಕುಪ್ಪಳಿ ಮನೆ ಥರ.
ಇಲ್ಲಿ ಮಾತ್ರ ನೀವು ಕೂತಾಗಲ್ಲ ಪ್ರಾಣಿಗಳ ಸೌಂಡ್ ಎಲ್ಲ ಕೇಳುತ್ತೆ. ನಿನ್ನೆ ರಾತ್ರಿ ನಾನು ಇಲ್ಲಿ ಕೂತಾಗ ಚಿರತೆ ಕೂಗ್ತಾ ಇತ್ತು.
ಹಾಂ,
ಹಾ, ಸೀರಿಯಸ್ಲಿ ಒಂದು 10 ನಿಮಿಷ ಕೇಳಿದೆ, ಒಬ್ಬನೇ ಇದ್ದೆ, ಒಂಥರ ಭಯ ಸ್ಟಾರ್ಟ್ ಆಯ್ತು.
10 ನಿಮಿಷ ಒಂದೇ ಕೂಗ್ತಿತ್ತು.
ಒಂದು ಗೋ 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 ಅಂತ. ಈಗ ಸಾಮಾನ್ಯವಾಗಿ ಚಿರತೆ ಹುಲಿಗಳದೆಲ್ಲ ಮೇಟಿಂಗ್ ಟೈಮು, ಅದು ಹೆಣ್ಣು ಹುಲಿಯನ್ನು ಅಟ್ರಾಕ್ಟ್ ಮಾಡೋಕ್ಕೆ ಗಂಡು ಹುಲಿ ಸಾಮಾನ್ಯವಾಗಿ ಕೂಗುವಂಥ ಟೈಮು ಇದು. ಇಲ್ಲಿಂದ ಒಂದು 30 ಕಿಲೋಮೀಟರ್ ದೂರವರೆಗೂ ಏನೂ ಊರಿಲ್ಲ, ಪೇಟೆ ಇಲ್ಲ, ಏನೂ ಇಲ್ಲ.
ಇದೊಂದೇ ಮನೆ.
ಇದು ಒಂದೇ ಮನೆ, ಪೂರ್ತಿ ಕಾಡು. ಅದೊಂಥರ ಅದು ಓಕೆ, ಪ್ರೈವೇಸಿ ಥರ.
ಹ್ಞೂ ಹ್ಞೂ.
ಮತ್ತು ಇಲ್ಲಿ ಬಂದು ಗೆಸ್ಟ್ಗಳಿಗೂ ಅಷ್ಟೇ, ನೀವು ಬನ್ನಿ ಆ ಮನೆ ನೋಡಿ ಮೊದಲು.
<laughs> ಮಕ್ಕಳು ಖುಷಿಯಾಗ್ಬಿಟ್ರು. ನಾನು ನಿಮ್ಗೆ ಹಾರು ಓತಿ ಬಗ್ಗೆ ಹೇಳಿದ್ನಲ್ಲ, ಕರ್ವಾಲು ಬಹುಶಃ ಇಲ್ಲಿ ಇರಬಹುದು, ನೋಡೋಣ.
ಹ್ಞೂ ಹ್ಞೂ
ಇದ್ರ ಖಂಡಿತ ನಿಮ್ಗೆ ತೋರಿಸ್ತೀನಿ ಅದನ್ನ.
ಹ್ಞೂ
ಈ ಜಾಗ ಅದಕ್ಕೆ ಬಹಳ ಫೇಮಸ್,
ಹ್ಞೂ
ಪಕ್ಕಾ ಕೆಮೋಪ್ಲೈಸ್ ಆಗಿರುತ್ತೆ.
ಹಾಂ
ಸ್ವಲ್ಪ ಹುಡ್ಕಕ್ ಟೈಮ್ ಬೇಕು, ಬಹುಶಃ ಅದು ಕಾಣಿಸುತ್ತೆ. ಧ್ರುವ ಹುಡುಕ್ತಾನೆ ಅನ್ಕೊಂಡಿದ್ದೀನಿ.
ಹ್ಞೂ ಬನ್ನಿ.
ನಿಮ್ಮ ಮನೆಯನ್ನ ತೋರಿಸ್ತಾ ಹೋಗ್ತೀನಿ ಬನ್ನಿ.
ವಾವ್ ಸ್ನೇಹಿತರೆ ಬನ್ನಿ, 40 ವರ್ಷದ ಹಿಂದಿನ ಜೋಯಿಡಾ ಕಾಡಿನ ಒಂದು ಮನೆ ನೋಡೋಣ.
ಹಕ್ಕಿ ಮನೆ.
ಹಕ್ಕಿ ಮನೆ. ಹೋ ಮೈ ಗಾಡ್, ಇದು ಯಾರೋ ಒಂದು ಕುಟುಂಬ ವಾಸ ಐತಿಲ್ಲಿ,
ಮೊದಲು ಈ ಮನೆ ಇದೆಯಲ್ಲ, ಈ ಹಿಂದ್ಗಡೆ ಏನು ಮನೆ ಕಾಣ್ತಾ ಇದೆಯಲ್ಲ, ಇಲ್ಲಿ ಒಂದು ಫ್ಯಾಮಿಲಿ, ದೊಡ್ಡ ಕುಟುಂಬ ವಾಸ ಇದ್ದಿತ್ತು, ಜಾಯಿಂಟ್ ಫ್ಯಾಮಿಲಿ ಇದ್ರು ಅವರು.
ಒಂದು ಜಾಯಿಂಟ್ ಫ್ಯಾಮಿಲಿ. ಹಾಂ,
ಆಮೇಲೆ ಮಕ್ಕಳೆಲ್ಲ ಬೇರೆ ಬೇರೆ ಕಡೆ ಉದ್ಯೋಗಕ್ಕೆ ಹೋದ್ರು, ಇದಾದ್ರು ಅವರಷ್ಟೇ ಆಗ್ತಾರೆ ಅನ್ನೋ ಕಾರಣಕ್ಕೆ ಅವರು ಈ ಮನೆಯನ್ನ ನನಗೆ ಸೇಲ್ ಮಾಡೋದ್ರು. ಈ ಹೊರಗಡೆ ಏನಿದೆ ಅಲ್ಲ, ಇದೆಲ್ಲ ನಾ ರಿನೋವೇಷನ್ ಮಾಡಿರೋದು. ಈ ಮನೆ ಈ ಒಳಭಾಗ ಮೊದಲಿಂದ ಇರುವಂಥದ್ದು, ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ.
ಸೊ ಇದೆಲ್ಲ ನೀವು ಮಾಡಿರೋದು ಹೊಸ್ತು ಯಾವುದು ಈ ಎಕ್ಸ್ಟ್ರಾ
ಇದೆಲ್ಲ ನಾ ಮಾಡಿರೋದು ಇದನ್ನು. ಆದ್ರೆ ಈ ವಾತಾವರಣಕ್ಕೆ ಏನ್ ಬೇಕು, ಹಂಚಿತ್ತಲ್ಲ, ಹಂಚಿ ಹಾಕಿ ಆ ಥರ ಮಾಡಿದ್ದೀನಿ, ಏನು ಡಿಫ್ರೆಂಟ್ ಮಾಡಕ್ ಹೋಗಿಲ್ಲ.
ಹಾಗೆ ಇದೆ. ವಾವ್, ಏನು ಸರ್ ಇದು? ಈ ಕಾಡು ಮಧ್ಯೆ ಬದುಕಿತ್ತು ಒಂದು ಕುಟುಂಬ, ಸುತ್ತ 30 ಕಿಲೋಮೀಟರ್ ನೋ ಊರು,
ಎಸ್ ಸರ್, ಈ ಕಡೆ ಎಲ್ಲ ಊರಿಲ್ಲ, ಈ ಸೈಡ್ ಇದೆ, ಕಾಡು ಮನೆಯಿಂದ ಆ ಕಡೆ ಇದೆ. ಆದ್ರೆ ಇಲ್ಲಿಂದ ಈ ಕಡೆ ಏನಿಲ್ಲ, ಬರೀ ಕಾಡು ಕಾಡು ಕಾಡು.
ದಟ್ಟವಾದ ಅರಣ್ಯ, ಅದೇ ಅಣಶಿ ಟೈಗರ್ ರಿಸರ್ವ್.
ಎಸ್, ಪೂರ್ತಿ ಅನ್ಸಿ. ಹಾ, ಇದು ಕಾಳಿ ಟೈಗರ್ ರಿಸರ್ವ್ನ 1 ಕಿಲೋಮೀಟರ್ ಹತ್ರ ಬರುತ್ತೆ ಸರ್. ಇಲ್ಲಿಂದ 1 ಕಿಲೋಮೀಟರ್ ದೂರ ಕಾಳಿ ಟೈಗರ್ ರಿಸರ್ವ್ ಸ್ಟಾರ್ಟ್ ಆಗುತ್ತೆ
ಸೊ ಟೈಗರ್ ಬಂದರೂ ಏನು ಮಾಡೋಕ್ಕಾಗಲ್ಲ, ಚಿರತೆ ಬಂದರೂ ಏನು ಮಾಡೋಂಗಿಲ್ಲ
ಸರ್. ನಾವೇನು ಮಾಡಿಲ್ಲ, ನಾವು ಏನು ಮಾಡಲ್ಲ.
ಅಷ್ಟೇ. ಗ್ರೇಟ್, ಬನ್ನಿ.
ಆ ರೀತಿ.
ಸೊ ಈಗ 40 ಜನಕ್ಕೆ ಇಲ್ಲ ಅಕಾಮಿಡೇಷನ್ ಆರಾಮಾಗುತ್ತೆ.
ಉಳ್ಕೊಳ್ಳುವಂಥ ವ್ಯವಸ್ಥೆ ಇರುವಂಥದ್ದು ಈ ಮನೆ.
ಓಕೆ.
ಇದು ಡೈನಿಂಗ್ ಏರಿಯಾ.
ಹ್ಞೂ
ಇಲ್ಲಿ ಎಷ್ಟೋ ಸರಿ ನಾವು ಕೂತಾಗ ಕೆಳಗಡೆ ಪ್ರಾಣಿಗಳೆಲ್ಲ, ಅಂದ್ರೆ ಜಿಂಕೆ ಎಲ್ಲ ಬರೋದು ಎಲ್ಲ ನಾವು ಸಾಕಷ್ಟು ಸರಿ ನೋಡಿದೀವಿ.
ಹ್ಞೂ ಹ್ಞೂ
ಇಲ್ಲೆಲ್ಲ ಜಿಂಕೆಗಳೆಲ್ಲ ಓಡಾಡ್ತಾ ಇರ್ತವೆ ತೋಟದ ಕೆಳಗಡೆ.
ಹ್ಞೂ ಹ್ಞೂ
ಇಲ್ಲಿ ಕೂತ್ಕೊಂಡು ನಾವು ನೋಡ್ಬೋದು ಅದನ್ನ.
ವಾವ್. ಸೊ ಈ ಸ್ಟ್ರೆಚ್ ಇದೆಯಲ್ಲ, ಇದು ನೀವು ಮಾಡಿರೋದು ಅಷ್ಟು?
ಹಾ, ಇದು ಇಷ್ಟು ಹೊರಗಡೆ ಇದಷ್ಟು ನಾನು ಮಾಡಿರೋದು. ಅಂದ್ರೆ ಈ ಒಂದು ದೊಡ್ಡ ಗ್ರೂಪ್ ಬಂತು ಅಂತ ಇಟ್ಕೊಳ್ಳಿ, ಆ ಗ್ರೂಪ್ ಆರಾಮಾಗಿರಕ್ಕೆ ಇದು ಒಂದು.
ಹೌದು.
ಎಲ್ಲಕ್ಕಿಂತ ಮೇನ್ ಫ್ಯಾಮಿಲಿ ಗೆಟ್ ಟುಗೆದರ್.
ಹ್ಞೂ
ಅಕ್ಕ ಎಲ್ಲ ಇರ್ತಾರೆ, ತಂಗಿ ಎಲ್ಲ ಇರ್ತಾರೆ, ಬೇರೆ ಬೇರೆ ಫ್ಯಾಮಿಲಿಗಳು ಇವತ್ತು ಬೇರೆ ಬೇರೆ ಆಗ್ಬಿಟ್ಟಿದ್ದಾರೆ. ಒಂದ್ ಕಡೆ ಉಳ್ಕೊಂಡು ಮಕ್ಕಳೆಲ್ಲ ಆಟ ಆಡ್ಕೊಂಡು, ಈಗ ನೀವು ಯಾವ್ದೋ ರೆಸಾರ್ಟ್ ಅಲ್ಲಿ ಹೋದ್ರೆ ಅಲ್ಲಿ ಒಂದೊಂದು ಕಾಟೇಜ್ ಇರುತ್ತೆ, ಅಲ್ಲಿ ಇರ್ತೀರಾ, ಡೈನಿಂಗ್ ಅಲ್ಲಿ ಸೇರ್ತೀರಾ. ಇಲ್ಲಿ ಹಾಗಲ್ಲ. ಈಗ ನೋಡಿ ನಿಮ್ಗೆ ಹಾಲ್ ತೋರಿಸ್ತೀನಿ, ಮನೆ ಒಳಗಡೆ ಒಂದೇ ಕಡೆ ಎಲ್ಲರೂ ಉಳ್ಳಾಡ್ಕೊಂಡು ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ತಮಾಷೆ ಹೊಡ್ಕೊಂಡು ಎಷ್ಟೋ ಜನ ಬೆಳಗುವರೆಗೆ ನಿದ್ರೆ ಮಾಡದಿದ್ದೆ ಹರಟೆ ಹೊಡೆದವ್ರು ಇದ್ದಾರೆ, ಮಾತಾಡ್ತಾ ಇರೋದು.
ಮಾತಾಡ್ತಾ ಇರೋದು
ಇವತ್ತು ಮಾತು ಕೂಡ ಒಂದು ವಿಚಾರ. ನಾನು ಹೇಗೆ ನಿಮ್ಗೆ ಡಾರ್ಕ್ ಬಗ್ಗೆ ಹೇಳ್ತಾ ಇದ್ದಲ್ಲ, ಹಾಗೆ ಮಾತು ಕೇಳೋಕೆ ಯಾರಿದ್ದಾರೆ ಹೇಳಿ?
ಮಾತೇ ಮೆಡಿಸಿನ್ನು. ತುಂಬ ಜನಕ್ಕೆ ಮಾತಾಡೋಕ್ಕೆ ಜನವೇ ಇಲ್ಲ.
ಜನನೇ ಇಲ್ಲ. ಹೊರಗೆ ಹಾಕೋಬೇಕಲ್ಲ ನೋವನ್ನ ಅಥವಾ ಭಾವನೆಗಳನ್ನ.
ಹೌದು ಹೌದು.
ಬನ್ನಿ, ನಿಮ್ಗೆ ಈ ಮನೆ ಒಂದು ಸಣ್ಣ ಟೂರ್ ಮಾಡಿಸ್ಬಿಡ್ತೀನಿ.
ಓಯ್ ಬನ್ನಿ ಸರ್, ಹಕ್ಕಿ ಮನೆ ಟೂರ್.
ಹಾ, ಯಾಕೆ ಮನೆ ಟೂರ್?
ಓ ಸ್ನೇಹಿತರೆ ನೋಡಿ, ಇಲ್ಲಿ ಪೂರ್ತಿ ಡೀಟೇಲ್ಸ್ ಹಾಕಿದ್ದಾರೆ. 12 ಗಂಟೆಗೆ ಬರಬೇಕು ಚೆಕ್ಕಿನ್ನು ಮಧ್ಯಾಹ್ನ. ನೆಕ್ಸ್ಟ್ ಡೇ 11ಗೆ ಹೋಗಬೇಕು. ನಿಮಗೆ ಟ್ರೆಕ್ಕಿಂಗ್ ತೋರಿಸ್ತಾರೆ, ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತಾರೆ. ಬ್ರೇಕ್ಫಾಸ್ಟ್, ಲಂಚು, ಕ್ಯಾಂಪ್ ಫೈರ್ ಇರುತ್ತೆ, ಡಿನ್ನರ್ ಇರುತ್ತೆ, ಎಲ್ಲ ಇರುತ್ತೆ. ವಾವ್, ಬನ್ನಿ, ಸಖತ್ತಾಗಿದೆ.
<laughs>
ವಾವ್, ಚಿಂದಿಯಾಗಿದೆ ಸ್ನೇಹಿತರೆ. ಇದು ಹಳೆ ಹಳ್ಳಿಲಿ ಎಲ್ಲ ಸಾಲಾಗಿ ಮಲ್ಕೋತಾ ಇದ್ರಲ್ಲ, ಆ ಥರ ಇಲ್ಲಿ ಕಾನ್ಸೆಪ್ಟು.
ಎಸ್, ಈ ಕಾನ್ಸೆಪ್ಟ್ ಹಾಗೆ ಸರ್.
ವಾವ್,
ಈ ಮನೆಯಲ್ಲಿ ಇಲ್ಲೇ ಎಲ್ಲರೂ ಮಾತಾಡ್ಕೊಂಡು ಯಾರ್ದೋ ಚಾದ್ರ ಯಾರೋ ಎಳೆಯೋದು, ಏನೋ ರಾತ್ರಿ ಅವರಿಗೆ ಹಾಗೆ ಇನ್ನೇನೋ ಇದು ಮಾಡಿಡೋದು, ನಿದ್ರೆ ಮಾಡಿದವ್ರನ್ನ ಒಬ್ಬನೇ ಎತ್ಕೊಂಡು ಹೋಗಿ ಅಲ್ಲಿ ಒಯ್ದು ಇಡೋದು, ಇದೆಲ್ಲ ತಮಾಷೆಗಳು, ಹಳೆ ತಮಾಷೆಗಳು ಏನಿತ್ತಲ್ಲ ಅದಷ್ಟು ಇಲ್ಲಿ ಸಿಗ್ಬೇಕು ಅನ್ನೋಂಥ ಉದ್ದೇಶ ನಮ್ದು.
ಹಾಂ, <laughs> ಸೂಪರ್.
<laughs> ಬನ್ನಿ, ಇದಕ್ಕಿಂತ ಈ ಮನೆ ರೂಮಿಗೆ ಹೋಯ್ತೀನಿ.
ಓ, ಇದೇನೋ ಅಲ್ಲ, ಇದು ಟ್ರೈಲರು, ಪಿಕ್ಚರ್ ಅಂದರ್ ಹೇ.
ಇದು ಏನು ಅಲ್ಲ ಸರ್, ನೀವಂತ <laughs> ಹಂಗೆ. ಎಸ್, ಒಂದು ಎರಡನೇದಾಗಿ ಏನು ಗೊತ್ತಾ, ಮುಖ್ಯವಾಗಿ ಈ ಹಳ್ಳಿಗಳಲ್ಲೆಲ್ಲ ಇದೇ ತರ ಒಂದು ಇರೋದು.
ಹಾಂ,
ಒಟ್ಟು ಕುಟುಂಬದಲ್ಲಿ ಎಲ್ಲರೂ ಒಂದೇ ಕಡೆ ಇರ್ತಿದ್ರು, ಮಾತಾಡ್ತಿದ್ರು, ಅಲ್ಲಿ ಆ ಭೇದ ಭಾವಗಳು ಬರ್ತಾ ಇರ್ಲಿಲ್ಲ, ಪರಸ್ಪರ ಅನ್ಯೋನ್ಯವಾಗಿ ಇರ್ತಾ ಇದ್ರು.
ಹ್ಞೂ
ಆ ಒಂದು ಕಲ್ಪನೆಯನ್ನ ಇಟ್ಕೊಂಡು ಮಾಡಿರುವಂಥದ್ದು ಇದು.
ಹ್ಞೂ ಹ್ಞೂ
ಈ ಮತ್ತೆ ಇಲ್ಲಿ ಮನೆ ಇದೆಯಲ್ಲ, ನೀವು ಎಟ್ ಎ ಟೈಮ್ ಒಂದು 60 ಜನ ಬಂದ್ರಿ ಅಂತ ಇಟ್ಕೊಳ್ಳಿ, ನನ್ನ ಹತ್ರ 18 ವಾಶ್ರೂಮ್ಗಳಿದಾವೆ ಇಲ್ಲಿ. ಅಂದ್ರೆ ಅರ್ಧ ಗಂಟೆಲಿ ಅವ್ರು ರೆಡಿ ಆಗಿಬಿಡ್ಬೇಕು. ಈ ಕಲ್ಪನೆ ಈ ಮನೆಯನ್ನ ಮಾಡಿರುವಂಥದ್ದು.
18 washrooms, ಸೂಪರ್, ವೆರಿ ನೈಸ್.
18 ವಾಶ್ರೂಮ್ಸ್ಗಳಿದಾವೆ. ಹೌದು.
ಬಟ್ ಈ ಮನೆಗೆ ಮೊದಲಿರಲಿಲ್ಲ, ನೀವು ಮಾಡಿರೋದು ಅದು.
ಇಲ್ಲ ಇಲ್ಲ, ಈ ಮನೆ ಮೊದಲಿಂದ ಇತ್ತು. ಈ ವಾಶ್ರೂಮ್ಸ್ ಎಲ್ಲ ನಾ ಮಾಡಿರೋದು.
ಅಲ್ಲಲ್ಲ, ಈ ವಾಶ್ರೂಮ್ಸು ನೀವು ಮಾಡಿರೋದು.
ಆದ್ರೆ ಇಲ್ಲ ಇಲ್ಲ, ಸಣ್ಣೊಂದು ಟಾಯ್ಲೆಟ್ ಒಂದು ಇಟ್ಕೊಂಡಿದ್ರು, ನಾನು ಇಷ್ಟು ದೊಡ್ಡದನ್ನು ಮಾಡಿದ್ದೀನಿ.
ಸೊ ಇವರೆಲ್ಲ ಬೈಲಿಗೆ ಹೋಗೋರು ಬಹುಶಃ ಇದ್ದೆ. ಹಾಂ, ಓ ನೈಸ್.
ಬನ್ನಿ ಒಳಗೆ ಹೋಗೋಣ.
ಎಷ್ಟು ತಂಪಿದೆ ನೋಡಿ, ಆಚೆಗೂ ಇಲ್ಲಿಗೂ ಒಂದು 3 ಡಿಗ್ರಿ ಕಮ್ಮಿ ಇದೆ ಇಲ್ಲಿ ಬಿಸಿಲು. ಓ, ಭಟ್ರ ಮನೆ.
ಭಟ್ರ ಮನೆಯಾಗಿತ್ತು, ಗಂಗಾಧರ್ ಪಾಟೀಲ್ ಅಂತ ಅವರು ಮನೆಯಾಗಿತ್ತಿದ್ರು.
ಓ, ಹಾಂ ಹಾಂ,
ಅವರು ಈಗ ಬೇರೆ ಕಡೆ ಹೋಗಿ ಸೆಟ್ಲ್ ಆಗಿದ್ದಾರೆ. ಆದ್ರೆ ಇಲ್ಲಿ ನೀವು ಸುಸ್ತಾಗಿ ಬಂದ್ರಿ ಮಲ್ಕೊಂಡ್ರಿ ಅಂತ ಇಟ್ಕೊಳ್ಳಿ, ನಿಮ್ಗೆ ಏನು ಗೊತ್ತಾಗಲ್ಲ ಸರ್. ಬೆಳಗಾಯ್ತಾ ರಾತ್ರಿ ಆಯ್ತಾ ಏನಾಯ್ತು ಏನೇನು ಗೊತ್ತಾಗೋದಿಲ್ಲ. ಅಷ್ಟ್ರ ಮಟ್ಟಿಗೆ ಇದು ಒಂಥರ ನೆಮ್ಮದಿ ಇರುವಂಥದ್ದು. ಈ ರೂಮ್ದು ನಿಮ್ಗೆ ಚಾವಿ ತೆಗೆದು ತೋರಿಸ್ತೀನಿ. ಇದು ಹೇಗಿದೆ ಅಂದ್ರೆ, ಈ ಮನೆ ಇದೆಯಲ್ಲ, ಇದು ಎರಡು ಭಾಗ.
ಹ್ಞೂ,
ಒಂದು ಪಕ್ಷ ಈಗ ಎರಡು ಗ್ರೂಪ್ ಅಂತ ಇಟ್ಕೊಳ್ಳಿ, ಆ ಕಡೆ ಒಂದು ಗ್ರೂಪು, ಈ ಕಡೆ ಒಂದು ಗ್ರೂಪು, ಅಥವಾ ಲೇಡೀಸು ಜೆಂಟ್ಸು ಬಂದ್ರು ಬೇರೆ ಬೇರೆ ಇರಬೇಕು ಅಂತ ಇಟ್ಕೊಳ್ಳಿ. ಅವಾಗ ಇದಕ್ಕೆ ಲಾಕ್ ಹಾಕ್ಬಿಡ್ತೀವಿ, ಆ ಕಡೆ ಅವ್ರು ಇರ್ತಾರೆ, ಈ ಕಡೆ ಇದು ಇರ್ತಾರೆ. ಇಲ್ಲ ನೀವು ಎಲ್ಲರೂ ಒಂದೇ ಕಡೆ ಇರ್ತೀರಾ ಅಂತ ಇಟ್ಕೊಳ್ಳಿ, ಇದನ್ನು ಓಪನ್ ಇಟ್ಟರೆ ಇದು ಮತ್ತೆ ಹಿಂದ್ಗಡೆ ವಾಶ್ರೂಮ್ ಎಲ್ಲ ಒಂದಾಗ್ಬಿಡುತ್ತೆ.
ಓಪನ್ ಸಾಗರ ಸಂಗಮ, ಅದು ಡೋರ್ ಓಪನ್ ಆದರೆ ವಾ.
ನಿಜವಾಗ್ಲು ಹೌದು. ನೀವು ಮೆತ್ತು ನೋಡಿದ್ರೆ ಅಟ್ಟ, ನೀವು ಮೆತ್ತು ಅಂತಿರೋ ಮಾಳಿಗೆ ಅಂತಿರೋ ಅಟ್ಟ ಅಂತಿರೋ ಗೊತ್ತಿಲ್ಲ, ಇದು ಹಳೆಯ ಕಾಲದ ಮೆತ್ತು.
ಹಾಂ ಹಾಂ ಹಾಂ
ಮಾಳಿಗೆ ಮೇಲೂ ಹೋಗಿ ಉಳಿಯೋದು, ಮಲಗೋದು, ಆಟ ಆಡೋದು ಎಲ್ಲ ಮಾಡ್ಬೋದು, ಖಂಡಿತ ಇದೆ.
ಹಾಂ, ಎಲ್ಲ ವ್ಯವಸ್ಥೆ ಇದೆ. ಹೌದು ನೋಡಿ, ನಾವು ಇದನ್ನ ನಮ್ಮ ರಾಜೇಂದ್ರ ಸಿಂಗ್ ಬಾಬು ಅವರ ಮುಂಗಾರಿನ ಮಿಂಚು ಫಿಲಮಲ್ಲಿ ನೋಡಿದ್ವಿ ನಾವು. ಇವಾಗಲೇ ನೋಡ್ತಾ ಇರೋದು ಈ ಥರದ ಮನೆ ನಾವು.
ಗಂಗೆ ಬಾರೆ ತುಂಗೆ ಬಾರೆ ಸಿಂಧು ಬಾರೆ ಬೇಗನೆ, ನಾವು ಯಾವತ್ತಿಗೂ ಬೇರೆನೆ.
ಇಲ್ಲೆಲ್ಲ ಮದುವೆಗಳು ಮಾಡ್ಬೋದಲ್ವಾ?
ಆರಾಮ್ಸಿರ. ತುಂಬಾ ಜನ ಈ ಇದು ಚಿಕ್ಕ ಚಿಕ್ಕ ಮದುವೆಗಳನ್ನು ಮಾಡಕ್ಕೆ ಈಗ ಯೋಚನೆ ಮಾಡ್ತಾ ಇದ್ದಾರೆ. ಮೊದ್ಲಿನಂಗೆ 1500 ಜನ ಆಗೋದು, 200-300 ಜನಕ್ಕೆ ಏನೂ ತೊಂದರೆ ಇಲ್ಲ.
ಹೌದು.
ಅಥವಾ ಬರ್ಡೇ ಪಾರ್ಟಿಗಳು ಡಿಫ್ರೆಂಟ್ ಆಗಿ, ಮದುವೆ ಆನಿವರ್ಸರಿಗಳು, ಈ ಥರ ಏನು ಬೇಕಾದ್ರೂ ನೀವೇ ಇರ್ತೀರಲ್ವಾ, ನೀವೇ ಆರಾಮಾಗಿ ಮಾಡ್ಬೋದು, ಇಲ್ಲಿ ಇರ್ಬೋದು. ಅದು ಕಲ್ಪನೆ ಇರುವಂಥದ್ದು. ಇದೆಲ್ಲ ಹಂಚಿಂದು ಮಾಡಿರುವಂಥ ಹಳೆ ಕಾಲದ್ದು ನೀವು ನೋಡ್ಬೋದು.
ಇವು ಚೇಂಜ್ ಮಾಡಿಸಿದ್ರಿ ಇವೆಲ್ಲ ಹೆಂಚುಗಳು ಅವೇ.
ಹಾ ಹಾ ಇಲ್ಲ ಇಲ್ಲ, ಹಂಚು ಎಲ್ಲದು ಅದು ಆವಾಗಿಂದ ಏನಿತ್ತಲ್ಲ ಅದೇ ಇದೆ ಇಲ್ಲಿ.
ಏನು ಕಾಂಕ್ರೀಟ್ ಹಾಕಿದ್ದಾರೆ ಅಲ್ಲಿ?
ಆ ಕೆಳಗಡೆ ಹಲಿಗೆ ಮೇಲೆ ಇದು ಹಾಕ್ಬಿಟ್ಟಿದ್ವಿ, ಯಾಕಂದ್ರೆ ಬಂದವ್ರು ಕುಣಿತಾರಲ್ಲ, ಆವಾಗ ಹಲಿಗೆ ದಬ್ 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 ಆಗತ್ತೆ ಅನ್ನೋ ಕಾರಣಕ್ಕಾಗಿ ಇಲ್ಲ ಹಾಕಿದ್ರೆ ಸ್ವಲ್ಪ ಸ್ಟ್ರೆಂತ್ ಬರುತ್ತೆ ಆ ರೀತಿ.
ಹಾಂ, ಅಲ್ಲಿಗೆ ಮ್ಯಾಮ್. ನೋಡಿ, ಇಲ್ಲಿ ಕೊಡೋಕೆ ಬೆಡ್ ಹಾಕೊಂಡು ಆರಾಮ, ಚಾಪೆ ಹಾಸ್ಕೊಂಡು ಆರಾಮ ಮಲಗ್ಬೋದು.
ಪೂರ್ತಿ ಇಲ್ಲಿ ಎಲ್ಲದು ಈಗ ನೆಕ್ಸ್ಟ್ ವೀಕ್ ಅದು ಇದು ಈಗ ಸಂಕ್ರಾಂತಿಗೆಲ್ಲ ಸುಮಾರು ಗ್ರೂಪ್ಗಳು ಬುಕ್ ಆಗಿದಾವೆ ಸರ್.
ಸೊ ಬುಕ್ ಆಗ್ತಿರ್ತದೆ ಇದು.
ತುಂಬ ಆಗ್ತವೆ, 30 ಜನ, 40 ಜನ, 50 ಜನ ಈ ಥರ.
ಓ,
ಮತ್ತೆ ನಿಜವಾಗಿ ನಿಮಗೆ ಒಂದು ಹೋಮ್ ಫೀಲಿಂಗ್ ಇಲ್ಲಿ ಕೊಡುತ್ತೆ.
Home feeling correct.
S, ಎಲ್ಲದಿದೆ ಸರ್.
ಊಟ ಅವ್ರಿಗೆಲ್ಲ
ಕಿಚನ್ ಭಾಳ ದೊಡ್ಡದಾಗಿದೆ, ಎಲ್ಲ ವ್ಯವಸ್ಥೆ ಇಲ್ಲೇ ಇದೆ.
ವಾ ಇದೆ ಇದೆ.
ಇಲ್ಲ ಇಲ್ಲಿ ಇಲ್ಲಿ ಇಲ್ಲ, ಇಲ್ಲಿ ಬೇರೆ ಕುಕ್ ಇದ್ದಾರೆ, ಸುಮನ್ ಅಂತ ಒಬ್ರು ಕುಕ್ ಇದ್ದಾರೆ, ಅವ್ರ ಜೊತೆ ಇನ್ನೊಂದಷ್ಟು ಜನ ಇದ್ದಾರೆ.
ಸೇಮ್ ಅದೇ ಲಕ್ಷ್ಮಕ್ಕ ಬರ್ತಾರೆ, ಬೇರೆ ಟೀಮ್ ಇಲ್ಲಿ.
ಮತ್ತೆ ಏನಾಗುತ್ತೆ ಅಂದ್ರೆ ಈ ಥರ ದೊಡ್ಡ ಗ್ರೂಪ್ ಅಂದಾಗ ಇಲ್ಲಿ ಹಳ್ಳಿಯವ್ರು ಒಂದ್ಸರಿ ಬಂದು ಎಲ್ಲ ಹೆಲ್ಪ್ ಮಾಡ್ತಾರೆ, ಅವರಿಗೊಂದು ಆದಾಯ ಆಗುತ್ತೆ.
ಕರೆಕ್ಟ್.
ಎಷ್ಟರ ಮಟ್ಟಿಗೆ ನಮ್ಮ ಮತ್ತು ಹಳ್ಳಿಯವ್ರ ಒಡನಾಟ ಆಗಿದೆ ಅಂದ್ರೆ, ತುಂಬಾ ದಿನ ಗೆಸ್ಟ್ ಬಂದಿಲ್ಲ, ಅವ್ರು ಕೇಳ್ತಾರೆ ಫೋನ್ ಮಾಡಿ, ಸಾವ್ಕಾರ ಗೆಸ್ಟ್ ಯಾವನಾ ಅಂತ ಕೊಂಕಣಿಲಿ, ಅಂದ್ರೆ ಗೆಸ್ಟ್ ಬರ್ಲಿಲ್ವಾ ಅಂತ. ಯಾಕಂದ್ರೆ ಅವ್ರ ಹತ್ರ ನಾವು ತರಕಾರಿನೋ ಏನೋ ತಗೋತಾ ಇರ್ತೀವಿ, ಹಾಲು ಇದೆಲ್ಲ, ಅವ್ರಿಗೂ ಒಂದು ಸಣ್ಣ ವ್ಯಾಪಾರ.
ಸೊ ಇದು ಒಂಥರ ಕಾಡಿನ ಥರನೇ, ಒಬ್ರಿಗೊಬ್ರು ಅವಲಂಬನೆ.
ಹೌದು ಹೌದು, ಬನ್ನಿ.
ಇದಕ್ಕೊಂದು ಹಗ್ಗ ಕಟ್ಟಿರ್ತಾ ಇದ್ರು ಇಳಿಕೆ.
ಹಾ, ಮೊದಲು ಹೌದು, ಅದಕ್ಕೆ ಇದು ಇದೆ. ಈಗ
ಹಗ್ಗದ ಬದಲು ಇದು ಹಾಕಿದ್ದಾರೆ ಕಬ್ಬಣದ ಇದು
ನಮ್ಮಲ್ಲಿ ಮೊದಲು ಈ ತರ ಏಣಿ ಇಳಿಯೋದೊಂದು ಸ್ಪರ್ಧೆ ಆಗ್ತಿತ್ತು, ಬಡ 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 ಅಂತ ಯಾರು ಫಾಸ್ಟ್ ಇಳಿತಾರೆ ಅದು ಸ್ಪರ್ಧೆ.
ಸ್ಪರ್ಧೆ.
ಹೌದೌದು.
ಓ
ಬನ್ನಿ, ಈಗ ಆ ಕಡೆ ಭಾಗ ತೋರಿಸ್ತೀನಿ.
ಈಗ ಜೆಂಟ್ಸ್ ಸೆಕ್ಷನ್.
ಇಲ್ಲ ನೋಡಿ, ಇಲ್ಲೂ ಕೂಡ ಸರಿ ನಾಡಿದ್ನಲ್ಲ
ಓ,
ಬೆಡ್ರೂಮ್ ಇದೆ.
ಈ ಧೂಪ ನೀವು ಇವಾಗ ಬಂದು ಹಾಕಿದ್ದ ಅಥವಾ ಮೊದಲೇ ಹಾಕಿದ್ರಾ?
ಇಲ್ಲ, ಇವಾಗ ಬಂದು ಈಗ ಒಂದು ಸ್ವಲ್ಪ ಹೊತ್ತು ಹಿಂದೆ ಬಹುಶಃ ಮಗ ಬಂದು ಹಾಕಿದ್ದಾನೆ ಇಲ್ಲಿ. ಆಮೇಲೆ ಈ ಮನೆಗೆ ವಾಶ್ರೂಮ್ ಕೂಡ ಎರಡು ರೂಮಿಗೆ ಅಟ್ಯಾಚ್ ಆಗಿದೆ, ಅದು ಕೂಡ ನೀಟ್ ಅಂಡ್ ಕ್ಲೀನ್ ಇದೆ.
ಹ್ಞೂ
ಇವತ್ತಿನ ದಿವಸಕ್ಕೆ ಏನು ಬೇಕಲ್ಲ ಆ ಥರನೇ ಇರುವಂತ.
ಹ್ಞೂ
ಸುಮ್ಮನೆ ಈ ಕಿಟಕಿ ತೆಗೆದು, ಹಳೆ ಕಾಲದ ಕಿಟಕಿ ನೋಡಿ, ಇದಕ್ಕೆ ನಾವು ಮಿರ್ಡ ಅಂತ ಕರಿತಿದ್ವಿ, ಅಂದ್ರೆ ಲಾಕ್ ಇದು.
ಹಾಂ ಹಾಂ ಹಾಂ
ಹಿಂಗ್ ಮಾಡಿದ್ರೆ ಈಗ ಬಾಗ್ಲ ಓಪನ್, ಕಾಡು, ನೇಚರ್.
ಕಾಡು. ಕರೆಕ್ಟ್.
ಮತ್ತೆ ಹೇಳಿದ್ನಲ್ಲ ನಿಮ್ಗೆ, ಇಲ್ಲಿ ಮಳೆ ಬಂತ, ಬಿಸಿಲು ಬಂತ, ರಾತ್ರಿ ಆಯ್ತಾ, ಏನು ಗೊತ್ತಾಗಲ್ಲ ಸರ್, ಅಷ್ಟು ಮಟ್ಟಿಗೆ ಇದು ನಡೀತು. ವಾಶ್ರೂಮ್ ಬೆಂಗಳೂರಲ್ಲಿ ಒಂದು ಬೆಡ್ರೂಮ್ ಇದೆ.
<laughs> ಹೌದು, ಹೌದು, ನೈಸ್. ಇದು ಹಿತ್ತಲಿರ್ಬೇಕಿದು.
ಇನ್ನು ಸೇಮ್ ಆ ಕಡೆನೂ ಕೂಡ ಇದೇ ತರ ಹಾಲ್ ಇದೆ, ಸೇಮ್ ಸೇಮ್ ಹಾಲು.
ಓ, ಇದು ಅಲ್ಲಿತ್ತಲ್ಲ ಆ ಥರ.
ಈ ತರ ಗ್ರೂಪ್. ಹಾ, ಇಲ್ಲಿ ಬಂದಾಗ ಇಲ್ಲೂ ಪೂರ್ತಿ ಅವರಿಗೆ ಗ್ರೂಪ್ ಇದೆ.
ಈ ಅದು ಹೆಣ್ಮಕ್ಳು ಉಳ್ಕೊಳಕ್ಕೆ, ಅದು ಗಂಡಸರು ಉಳ್ಕೊಳಕ್ಕೆ ಎಲ್ಲ ಆ ಥರ.
ಹೌದು, ಅದು ವಯಸ್ಸು ವರ್ಷ ಎರಡೂ ಆಗುತ್ತೆ.
ಹೌದು.
ಹ್ಮ್.
ನೈಸ್. ಅಲ್ಲ, ನೀವು ಇದನ್ನು ಬಳಸ್ಕೊಂಡಿದ್ದೀರಲ್ಲ ಹಳೆ ಮನೆ, ಇದನ್ನು ಚೆನ್ನಾಗಿ ಬಳಸ್ಕೊಂಡಿದ್ದೀರಲ್ಲ ಅದು.
ಹಾ ಸರ್. ಇಲ್ಲ, ಅದನ್ನ ಹಾಳು ಮಾಡದಿದ್ದೆ ಹಾಗೆ ಉಳಿಸ್ಕೊಳ್ಬೇಕು ಅನ್ನೋದೇ ನನ್ನ ಉದ್ದೇಶ. ಯಾಕಂದ್ರೆ ಈ ಮನೆಯಲ್ಲಿ ಒಂದು ಕುಟುಂಬದ ಖುಷಿ ಇದೆ, ನೆಮ್ಮದಿ ಇದೆ, ಅವ್ರು ಬದುಕಿರೋ ಒಂದು ನೆನಪಿದೆ. ಹಾಗಾಗಿ ಇದು ಹಾಗೆ ಇರಬೇಕು, ಬಂದವರಿಗೆ ಆ ಒಂದು ಅನುಭವ ಕೊಡಬೇಕು ಅನ್ನೋದು.
ಎಸ್,
ತುಂಬಾ ಈ ಬಂದು ಕುಟುಂಬದಿಂದ ಬಂದ ಮಕ್ಕಳು ಬಹಳ ಎಂಜಾಯ್ ಮಾಡ್ತಾರೆ. ಎಷ್ಟು ದೊಡ್ಡದಾಗಿ ಓಡಾಡೋದು, ಆ ಬಾಗಿಲು ಹಾಕೋದು, ಅಟ್ಟದ ಮೇಲೆ ಹೋಗೋದು ಬರೋದು
ಮೇಲೆ ಹೋಗೋದು. ಇಲ್ಲಿ ನೋಡಿ, ಇಲ್ಲಿ ಕಣ್ಣ ಮುಚ್ಚೆ ಆಡೋಕ್ಕೆ ಮಕ್ಕಳಿಗೆ ರೂಮ್ಗಳು ಎಷ್ಟೊಂದಿದೆ, ಕಳೆದೋಗ್ಬೋದು ಆರಾಮಾಗೆ,
ಅಲ್ಲ. ಹಾ, ಸುಮ್ಮನೆ ನಾವು ಎಲ್ಲರೂ ಆಡ್ಕೊಂಡ್ರೆ ಹುಡ್ಕೋದೇ ಕಷ್ಟ.
ಹುಡ್ಕೋದು ಕಷ್ಟ ಇದೆ.
ಬನ್ನಿ, ನಿಮ್ಗೆ ಈ ಮನೆ ವಾಶ್ರೂಮ್ಗಳೆಲ್ಲ ಹೇಳಿದ್ನಲ್ಲ, ಈ ವಾಶ್ರೂಮ್ ಉಂಟು.
18 ವಾಶ್ರೂಮ್ ಟೂರ್ ಈಗ. ಓ ಓಹೋ, ಇದೊಂದು ಲೋಕನೇ ಇದೆ ಇಲ್ಲಿ.
ಎಸ್ ಸರ್. ಹಾ, ಒಂದು ಲೋಕ ಇದೆ ಇಲ್ಲಿ.
ಓಹೋ,
ಹಾ, ಪೂರ್ತಿ ಸರ್, ಇಲ್ಲಿಂದ ಅಲ್ಲಿವರೆಗೂ ಎಷ್ಟು ಬೇಕಾದ್ರೂ ಜನ ಬಂದರೂ ಸಾಕಾಗುವಷ್ಟು ಇದೆ ಜಾಗ.
ಹಾಂ, ಮತ್ತು ನೋಡಿ, ಇವಕ್ಕೆ ನೀವು ಪ್ಲಾಸ್ಟಿಕ್ ಡೋರ್ ಹಾಕಕ್ಕೆ ಹೋಗಿಲ್ಲ, ಇಲ್ಲಿನ ಸೂಟ್ ಆಗೋಂಥ ಡೋರ್ಗಳೇ ಹಾಕಿದಿರಲ್ಲ ಅದಕ್ಕೆ.
ಇಲ್ಲ ಸರ್, ಆದಷ್ಟು. ಹೌದು ಹೌದು ಹೌದು.
ಓ, ಇನ್ನೂ ಒಂದು ಸಾಲು
ಹಾ ಸರ್, ಅದು ಹೇಗೆ ಅಂದ್ರೆ ಅಲ್ಲಿ ಮನೆಯನ್ನ ಡಿವೈಡ್ ಮಾಡಿದಾಗ ಇಲ್ಲಿ ಬಾಗಿಲು ಹಾಕ್ಬಿಟ್ರೆ ಇದು ಬೇರೆ ಅದು ಬೇರೆ. ಇವನ್ ವಾಶ್ರೂಮ್ ಕೂಡ ಅವರು ಸಪ್ರೇಟ್ ಸಪ್ರೇಟ್.
ಸೆಪರೇಟ್ಸ್.
ಗುಬ್ಬಿ ಮನೆಯಲ್ಲಿದೆ.
ಗುಬ್ಬಿ ಮನೆನಾ?
ಗುಬ್ಬಿ ಮನೆ ಅಲ್ಲ, ಹಕ್ಕಿ ಮನೆ.
ಇದು ಹಕ್ಕಿ ಮನೆ. ಹಕ್ಕಿ ಅಂದ್ರೆ ಗುಬ್ಬಿನೇ.
ಎಲ್ಲಿ ಅದು?
ತೋರಿಸ್ತೇನೆ.
ಗುಬ್ಬಿ ಮನೆ ಬೇಕು.
ಹೌದು.
ಒಳ್ಳೆ ಲೈಟ್ ನೋಡಿ, ನ್ಯಾಚುರಲ್ ಲೈಟು.
ನನಗೊಂದು ಮಜವಾದ ಕೇಳಿ ತೋರಿಸ್ತೀನಿ ಬಾ. ಆಟ ಆಡೋದು. ನೀನು ನಾನು ಆಡ್ಬೇಕು.
ಅಲ್ಲಿ ಜರಿ ಹರಿತಾ ಇದೆ ನೀರು.
ಅದು ನೀನು ನಾನು ಆಟ ಆಡ್ಬೇಕಿರೋದು ಆಯ್ತಾ?
ಓಕೆ ಓಕೆ
ಪಾಪ ನೋಡು.
ಬಾಪ, ಇಲ್ಲಿಗೂ ಇಂಟರ್ನೆಟ್ ವೈಫೈ ಎಲ್ಲ ಇದೆ ಇಲ್ಲಿಗೆ.
ಇದೆ ಸರ್, ಇದೆ.
ಕಾಡಲ್ಲಿ ಇಂಟರ್ನೆಟ್.
ಇಲ್ಲಿ ನೋಡಿ ಎಷ್ಟು ಹಾಸಿಗೆಗಳು ಮತ್ತೆ ಬೇಕಂತ.
ಹೌದು, ಎಕ್ಸ್ಟ್ರಾ ಹಾಸಿಗೆ. ದೊಡ್ಡ ಅಡುಗೆ ಮನೆ ನೋಡಿ.
ಇದು. ಹಾ, ಅಂದ್ರೆ
ಇದು ಹಳೆ ಕಾಲದಲ್ಲಿ ಈ ಕೂಡು ಕುಟುಂಬಗಳ ದೊಡ್ಡ ಅಡುಗೆ ಮನೆ ಇತ್ತಲ್ಲ, ಎಲ್ಲ ಒಟ್ಟಿಗೆ ಅನ್ನ ಬೇಯಿಸೋರು, ಮುದ್ದೆ,
ಎಸ್, ಅತ್ತೆ ಸೊಸೆ ಎಲ್ಲರೂ ಸೇರ್ಕೊಂಡು ಅಡುಗೆ ಮಾಡೋದು, ಆ ಥರ ಒಂದು ಕಾನ್ಸೆಪ್ಟಲ್ಲೇ ಮಾಡಿರುವಂಥ ಒಂದು ಇದ್ದಿದ್ದು.
ನಾದ್ನಿ ಎಲ್ಲರೂ ವಾರ್ಗೀತಿರೆಲ್ಲ ಸೇರ್ಕೊಳ್ಳೋರಲ್ಲ.
ಇಲ್ಲಿ ಎಷ್ಟು ಜನ, ಒಂದು 100 ಜನ ಬಂದರೂ ಕೂಡ ಅಡುಗೆ ಮಾಡುವಷ್ಟು ವ್ಯವಸ್ಥೆ ಇದೆ.
ಅವ್ರವರೇ ಅವ್ರವ್ರು ಮಾಡ್ಬೋದು ಆರಾಮಾಗಿ.
ಕೆಲವು ಸಾರಿ ಈಗ ಗೆಸ್ಟ್ ಬಂದಿರ್ತಾರಲ್ಲ, ನಾವೇ ನಮ್ಗೆ ಬೇಕಾದ ಅಡುಗೆ ಮಾಡ್ತೀವಿ ಅಂತ ಹೇಳ್ತಾರೆ. ಅವ್ರಿಗೆ ಕೂಡ ಹಾಗೆ ಇದನ್ನು ಬಿಟ್ಕೊಟ್ಬಿಡ್ತೀವಿ, ಅವರೇ ಮಾಡ್ಕೋಬೋದು.
ಬಿಟ್ಬಿಡ್ತೀರಿ, ಫುಡ್ ಗ್ರೈನ್ಸ್ ಕೊಡ್ತೀರಿ, ಬಿಟ್ಬಿಡ್ತೀರಿ.
ಖಂಡಿತ ಅವರಿಗೆ ಬೇಕಾದವ್ರ ಹೆಲ್ಪರ್ನ ಕೊಡ್ತೀವಿ, ಆ ಮೂಲಕ ಅವ್ರು ಮಾಡ್ಕೋಬೋದು.
Super, very nice.
ನನಗೆ ಮುಖ್ಯ ಉದ್ದೇಶ ಏನಂದ್ರೆ ಇಲ್ಲಿನ ಗ್ರೂಪ್ಗಳನ್ನ ಅಟ್ರಾಕ್ಟ್ ಮಾಡಬೇಕಾಗಿದೆ.
ಹೌದು, ಇಂಡಿವಿಜುವಲ್ಸಿಗೆ.
ಮೇನು ಎಷ್ಟೋ ಜನರಿಗೆ ಇದು ಒಂದೇ ಕಡೆ ಉಳಿಯೋಕೆ ಸಾಧ್ಯ ಇದೆ ಅನ್ನೋ ಗೊತ್ತೇ ಇಲ್ಲ. ಅಂದ್ರೆ ಅದು ಒಟ್ಟು ಕುಟುಂಬಗಳನ್ನ ಅಥವಾ ಈ ಥರ ಗ್ರೂಪ್ಗಳನ್ನ ತಂದು ಇಲ್ಲಿ ಇದು ಉಪಯೋಗ ಮಾಡಬೇಕು.
ಹೌದು ಹೌದು, ಚೆನ್ನಾಗಿದೆ.
ಒಬ್ಬ
ಇನ್ನೊಂದಂದ್ರೆ ನ್ಯಾಚುರಲ್ ನೀರಿದೆ ಇಲ್ಲಿ.
ಹ್ಞೂ
24 ತಾಸು ಏನೂ ಕೊರತೆಗಳಿಲ್ಲ, ಯಾವುದೂ ಇಲ್ಲ, ಎಲ್ಲದೂ ಇದೆ ಇಲ್ಲಿ.
ಕರೆಂಟ್, ಎಲೆಕ್ಟ್ರಿಸಿಟಿ ಯಾವಾಗಲೂ ಇರುತ್ತೆ.
ಎಲೆಕ್ಟ್ರಿಸಿಟಿನೂ ಯಾವಾಗೂ ಇರುತ್ತೆ, ಯಾವಾಗೂ ಇರುತ್ತೆ.
ವಾವ್, ಇಂಟರ್ನೆಟ್ ಇದೆ, ಎಲೆಕ್ಟ್ರಿಸಿಟಿ ಇದೆ, ನೀರಿದೆ, ವಿಶಾಲವಾದ ಮನೆ ಇದೆ.
ಇಂಟರ್ನೆಟ್ ಇದೆ, ಯಾವುದು ಸ್ವಿಮ್ಮಿಂಗ್ ಪೂಲು, DJ ಇದು ಮಾತ್ರ ನನ್ನ ಯಾವುದೇ ಇದರಲ್ಲೂ ಇರೋದಿಲ್ಲ.
ನಿಮ್ಮ ಕಾನ್ಸೆಪ್ಟಲ್ಲೇ ಇಲ್ಲ ಅದು,
ಇಲ್ಲ ಇಲ್ಲ, ನೀವು ಮಾತಾಡ್ಕೊಳ್ಳಿ, ಕೂಗಾಡಿ, ಡಾನ್ಸ್ ಮಾಡಿ.
ನಡೀತದೆ ಅಷ್ಟೇ.
ಅಲ್ಲಿ ನೀರ್ ಹರಿತಿದೆ, ಜರಿ.
ಹಾಂ
ಹಾಂ, ಜರಿ ಇದೆ, ಜರಿ ಇದೆ.
ಹಾಂ, ವಾವ್, ಇಲ್ಲಿ ಕುತ್ಕೊಂಡು ಒಳ್ಳೆ ತಂಪಾಗಿ ರಿಲ್ಯಾಕ್ಸ್, ಇಡೀ ಒಂದು ಫ್ಯಾಮಿಲಿ ಗ್ರೂಪು ಅಥವಾ ಯಾವ್ದಾದ್ರು ಒಂದು ತಂಡನ ಕರ್ಕೊಂಬಂದು,
ಏಯ್ ಫಸ್ಟೇ ಬಿತ್ತಲ್ರಿ ನಿಮ್ದು.
ಎಸ್, ಕರ್ಕೊಂಬಂದು ಇಲ್ಲಿ ಎಂಜಾಯ್ ಮಾಡೋದು ತುಂಬ ಚೆನ್ನಾಗಿದೆ ಸ್ನೇಹಿತರೆ. 40ರಿಂದ 50 ಜನ, ಯಾಕೆ 60 ಜನ ಆರಾಮಾಗಿ ಇರ್ಬೋದಾದಂಥ ನೋಡಿ, ಎಲ್ಲ ಕಡೆ ವಿಶಾಲವಾಗಿ ಓಡಾಡಿಕೊಂಡು ನಕ್ಕೊಂಡು ಖುಷಿಯಾಗಿ ಇರುವಂಥ ಜಾಗ. ಸೊ ಹಕ್ಕಿ ಮನೆ ಜೋಯಿಡಾ ಕಾಡಿನ ಮಧ್ಯೆನೇ ಇದೆ ಸ್ನೇಹಿತರೆ. ನಿಮಗೆ ಇನ್ನೂ ಸರ್ಪ್ರೈಸಿಂಗ್ ಅಂದರೆ ಇಲ್ಲಿ ಕಾಡು ಪ್ರಾಣಿಗಳ ಸಂಚಾರ ಕೂಡ ಇರುತ್ತೆ. ಸೊ ನೀವು ನೋಡೋಕ್ಕೆ ಅವಕಾಶ ಇದೆ ಸ್ನೇಹಿತರೆ. ಸೊ ಬನ್ನಿ, ನಮ್ಮ ನರಸಿಂಹ ಭಟ್ ಅವ್ರು ಮೇಂಟೈನ್ ಮಾಡ್ತಾ ಇರುವಂತಹ ಹಕ್ಕಿ ಮನೆ ಎಂಜಾಯ್ ಮಾಡಿ sir. Thank you sir.
Thank you, thank you.
ಅಲ್ಲ ನೋಡಿ, ಗ್ರೂಪ್ ಕುತ್ಕೊಂಡು ಮೊದಲೆಲ್ಲ ಹಬ್ಬಗಳಲ್ಲಿ ಆಟ ಆಡೋರು, ಎಲ್ಲಿ
ಹೌದು ಹೌದು, ಏನೂ ಇಲ್ಲ ಈಗ. ನಾವೆಲ್ಲ ಒಂಟಿ ಆಗಿಬಿಟ್ಟಿದ್ವಿ ಸರ್. ಅದು ಎಲ್ಲದು ಒಟ್ಟು ಕುಟುಂಬನೇ ನೆಮ್ಮದಿ ಅನ್ನೋ ಒಂದು ಸಂಕೇತ ಆಗಿತ್ತು.
ಈಗ? ಹೌದು,
ಇವತ್ತು ಒಂಟಿ ಒಂಟಿ ಆಗೋ ಮೂಲಕ ಆ ಥರ ಆಗಿದೆ.
ಒಳ್ಳೇದಾಗಲಿ sir.
Thank you sir.
ಬಿಡಿ, ಇವ್ರು ಇದ್ದಾರಲ್ಲ, ನೆಕ್ಸ್ಟ್ ನಡೆಸ್ತಾರೆ ಅವರು.
ಅಂದವೋ ಅಂದವೋ ಕನ್ನಡ ನಾಡು.
ತೋಳ ತೋರ್ಮ ಬೇಮಮ್ಮ ಪಾಪ ತೋಳ ತೋಡೋಗು.
ಏನು ರೇಟ್ ಸರ್ ಚಾರ್ಜಸ್
ಸರ್, ಇಲ್ಲಿ ಹಕ್ಕಿ ಮನೆಗೆ ಗ್ರೂಪ್ ಕಾನ್ಸೆಪ್ಟಲ್ಲೇ ಇಟ್ಟಿರುವಂಥದ್ದು. ಪರ್ ಪರ್ಸನ್ ಪರ್ ಡೇ 2000 ಇದೆ, ಒಬ್ಬರಿಗೆ 2000 ಇದೆ. ಅದರಲ್ಲಿ ನಿಮಗೆ ಲಂಚು, ಡಿನ್ನರು, ಬ್ರೇಕ್ಫಾಸ್ಟು ಇದೆಲ್ಲದು ಬಫೆ ಸಿಸ್ಟಮ್ ಇರುತ್ತೆ, ಅನ್ಲಿಮಿಟೆಡ್ ಇರುತ್ತೆ. ಆಮೇಲೆ ಸಂಜೆ ಟೀ ಸ್ನ್ಯಾಕ್ಸ್ ಇರುತ್ತೆ, ರಾತ್ರಿ ಕ್ಯಾಂಪ್ ಫೈರ್ ಇರುತ್ತೆ, ಮಾರ್ನಿಂಗ್ ಒಂದು ಟ್ರೆಕ್ಕಿಂಗ್ ಕರ್ಕೊಂಡು ಹೋಗ್ತೀನಿ, ಮತ್ತು ಹನಿ ಪಾರ್ಕ್ ವಿಸಿಟ್ಟು, ಇದಿಷ್ಟು ಸೇರಿ ಒಬ್ಬರಿಗೆ 2000. ಇನ್ನು 12 ಗಂಟೆಗೆ ಚೆಕ್ ಇನ್ ಇರುತ್ತೆ, ನೆಕ್ಸ್ಟ್ ಡೇ 11 ಗಂಟೆಗೆ ಚೆಕ್ಔಟ್ ಇರುತ್ತೆ. ಹೆಚ್ಚಿಗೆ ಹೆಚ್ಚಿಗೆ ಒಂದು 15, 20, 30, 40 ಜನ ಬಂದರೆ ಈ ಮನೆಯನ್ನು ಬಹಳ ಎಂಜಾಯ್ ಆಗಿ ಇರ್ಬೋದು. ಹಾಗೆ 4-6 ಜನ ಬಂದರೂ ಕೂಡ ನಾವು ಕೊಡ್ತೀವಿ, ಇಲ್ಲ ಅಂತೇನಿಲ್ಲ.
ಕೊಡ್ತೀರಿ?
ಸೊ ಗ್ರೂಪ್ ಕಾನ್ಸೆಪ್ಟಲ್ಲಿ ಹೆಚ್ಚಿಗೆ ಎಂಜಾಯ್ನ ಮಾಡುವಂಥ ಜಾಗ ಇದು ಹಕ್ಕಿ ಮನೆ.
ಸೂಪರ್, ವೆರಿ ಹಕ್ಕಿ ಮನೆ ಲೊಕೇಶನ್ ಅದ್ಭುತವಾಗಿದೆ ಇದು.
ಹೌದು.
ಓ ಮಲೆನಾಡಿನ ಮೈಸಿರಿಯೇ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.